ನಲ್ಲಿ ನಾವು ಏನ್ ಬೇಕು ಪೂರಕವಾಗಿ ಯೋಚನೆ ಮಾಡಿದೀವಿ. ಅವಶ್ಯಕತೆ ಬಂದರೆ ಮನೆಗಳು ಕೊಡಬೇಕು ಅಂತ ಯೋಚನೆ ಮಾಡ್ತೀವಿ. ಏನೋ ಒಂದಷ್ಟು ನಮ್ಮ ಹಂತದಲ್ಲಿ ಇರೋದ್ರೊಳಗೆ ನಮ್ದು ನಿಮ್ಮ ಬಗ್ಗೆ ಡಿಸ್ಪ್ಯೂಟೇ ಇಲ್ಲ ನಮಗೆ. ನಮ್ಮ ಹಂತದಲ್ಲಿರೋದು ಈಗಾಗಲೇ ಮಾಡಿದ್ದೀವಿ. ಎಲೆಕ್ಷನ್ ಆದ್ಮೇಲೆ ಅದಕ್ಕೊಂದು ರೂಪನೂ ಕೂಡ ಕೊಡ್ತೀವಿ. ಕಾರ್ಪೊರೇಷನ್ ಎಲೆಕ್ಷನ್ ಆಗತ್ತೆ, ಎಲೆಕ್ಷನ್ ಆದ್ಮೇಲೆ ನಾವು ಮತ್ತೆ ಬಂದೇ ಬರ್ತೀವಿ. ಅದಕ್ಕೊಂದು ಅವಾಗ ಇನ್ನೊಂದು ಸ್ವಲ್ಪ ರೂಪ ಕೊಟ್ಟು ಅದನ್ನು ಮಾಡೋಣ. ಸೊ ಇದು ನಮ್ಮ ಕೈಲಿ ಇಲ್ಲ. ಆದರೆ ಎಲ್ಲ ಒಂದು ಕಡೆಗೆ ಒಂದು ಇನ್ನೊಂಚೂರು ಲಾಸ್ಟ್ ಟೈಮ್ ಒಂದ್ಸರಿ ಸಮಸ್ಯೆಗಳಾದಾಗ ನೇರ ಪಾವತಿನ ನಾವು ಕಾರ್ಪೊರೇಷನ್ನಿಂದಲೇ ತೀರ್ಮಾನ ತಗೊಂಡಿದ್ವಿ.
ಹೌದು ಸರ್.
ಯಾರಿಗದು ಯಾರೋ ಬಸವರಾಜ ಅನ್ನೋರು ಯಾರೋ ಅವ್ರಿಗೆ ಯಾರಿಗೂ ಕಂಡು ಯಾರಿಗೆ ಏಜೆನ್ಸಿ ಫಿಕ್ಸ್ ಆಗಿತ್ತು, ಅವ್ರು ಪ್ರೈವೇಟ್ ಅವ್ರು ಯಾರಿಗೂ ಕೊಡಲಿಲ್ಲ ಅಂತ ನಾವು ಮೋಸ್ಟ್ಲಿ ಪೌರ ಕಾರ್ಮಿಕರಿಗೆ ಅನ್ಸುತ್ತೆ
ಹೌದು ಹೌದು, ಟ್ರೈಪಾರ್ಟಿ ಅಗ್ರಿಮೆಂಟ್ ಮಾಡಿದ್ವಿ ಮಾಡಿದ್ವಿ.
ಏನೋ ಮಾಡ್ಕೊಂಡು ಮಾಡಿದ್ವಿ ನಾವು.
ಎಸ್ಕ್ರೋ ಎಸ್ಕ್ರೋ ಅಂತ ಅದ್ರ ಮುಖಾಂತರ ಇದು.
ಹಾಂ, ನಾವೇ ನೇರ ಮಾಡಿದ್ವಿ. ಹಾಂ, ಎಸ್ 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 ಅದು ಮಾಡಿದ್ರಿಂದ ಅನುಕೂಲ ಆಗುತ್ತಾ? ನಿಮ್ಗೆ ಮಾಡೋಕ್ಕೆ ಅವಕಾಶ ಇದೆಯಲ್ಲ ಅಲ್ಲ?
ಅಲ್ಲ ಅಲ್ಲ, ಅದು ಇದೆ ಸರ್. ಎಸ್ಕ್ರೋ ಮೀನ್ಸ್ ಸರ್, ಇಲಾಖೆ ಮುಖ್ಯಸ್ಥರು, ಆಮೇಲೆ ಏಜೆನ್ಸಿ ಮುಖ್ಯಸ್ಥ, ಜೊತೆಗೆ ಕಮಿಷನರ್.
ಹ್ಞೂ,
ಆ ಅಮೌಂಟ್ ಅವನು ಬೇರೆ ಕಡೆ ಯುಟಿಲೈಸ್ ಮಾಡಬಾರ್ದು, ಇನ್ ಟೈಮಿಗೆ ಆ ಇನ್ ಟೈಮಿಗೆ ನೌಕರದಾರಂಗೆ ಬರ್ಬೇಕು ಅನ್ನೋದು ಒಂದೇ ಉದ್ದೇಶ.
ಇವರಿಗೆ ಕೊಡಬೇಕು.
ಅದು ನೇರ ಪಾವತಿ ಅಂತ ಹೇಳಿದ್ರೆ ಡೈರೆಕ್ಟ್ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ, ಹೊರಗುತ್ತಿಗೆ ಅನ್ನೋದು ಏಜೆನ್ಸಿ ಇರಲ್ಲ ಅವಾಗ.
ಏಜೆನ್ಸಿ ಇಲ್ಲದೆ ನಿಮಗೆ ಕೊಡ್ತಾರ?
ಅಂದ್ರೆ ಅವರು ಈ ಪಿ ಎಫ್ಗೋಸ್ಕರ ಅವಾಗ ಅವ್ರು ಒಳಗಡೆ.
ಹಾಂ, ಆ ಸಿಸ್ ಅಲ್ಲಲ್ಲ, ಆ ಆ ಸಿಸ್ಟಮನ್ನು ಬಿಡೋಕ್ಕಾಗಲ್ಲ ನೀವು.
ಹೌದು,
ಅವ್ರಿಲ್ಲದೆ ನಿಮಗೆ ಪೇಮೆಂಟ್ ಕೊಡಕ್ಕೆ ಬರೋಲ್ಲ.
ಬಟ್ ಇದ್ರೊಳಗಡೆ ನಾವು ಏಜೆನ್ಸಿ ಇದೀವಿ ಅಂತೇಳಿ ಕನ್ಸಿಡರ್ ಆಗಲ್ಲ ನೇರ ಪಾವತಿ ಬಂದ್ರೆ. ಇವಾಗ ನಾವೆಲ್ಲಿ ಕೆಲಸ ಮಾಡ್ತಿದೀವಿ ಅಂದ್ರೆ ಒಂದು ಏಜೆನ್ಸಿ ನೇಮ್ ಬರುತ್ತೆ, ಇಲಾಖೆ ನೇಮ್ ಬರೋದಿಲ್ಲ. ಅವಾಗ ನೇರ ಪಾವತಿಗೆ ಹೋದ್ರೆ ಕಾರ್ ಮಹಾನಗರ ಪಾಲಿಕೆ, ನಗರಸಭೆ ಎಂಪ್ಲಾಯ್ಸ್.
ಅದೇ
ಇವಾಗ ಕೇಳಿದ್ರೆ ನಾವು ಯಾವ್ದೋ ಒಂದು ಪರ್ಟಿಕ್ಯುಲರ್ ಏಜೆನ್ಸಿ ಎಂಪ್ಲಾಯ್ಸ್ ಅನ್ನೋ ಒಂದು ಇದು ಕಾಣುತ್ತೆ.
ಓಕೆ. ಬಟ್ ಒಂದೇನು ಪುಣ್ಯ ಅಂದರೆ ನಾವು ಯಾರಿಗೂ ಹ್ಯಾಂಡ್ ಓವರ್ ಮಾಡಿಲ್ಲ. ನಾವು ಹ್ಯಾಂಡ್ ಓವರ್ ಮಾಡಿದ್ದು ಯಾಕೆ ಅಂತ ಹೇಳಿದ್ರೆ ಅದು ಕಾರ್ಪೊರೇಷನ್ ವ್ಯಾಪ್ತಿಯಲ್ಲೇ ಇರೋದು.
ಹೌದೌದು, ಅನುಷ್ಠಾನಕ್ಕೋಸ್ಕರ.
ಅನುಷ್ಠಾನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡಿಕೊಡಿ ಅಂತ ಹೇಳಿ ಮಾತ್ರ ಅವ್ರಿಗೆ ಕೊಟ್ಟಿರೋದು ನಾವು. ನಮ್ಮ ಎಮ್ I ಇರೋದು ಹಾಗೇನೆ.
ನಾವು
ಮತ್ತೆ ಅಗೇನ್ ಎಲ್ಲರೂ ಕಾರ್ಪೊರೇಷನಿಗೆ ಬರಬೇಕು.
ವಾಪಸ್ ಕರೆಕ್ಟ್.
ನಾವೆಲ್ಲ ಕಾರ್ಪೊರೇಷನ್ ನೌಕರಾಗೆ ಇರಬೇಕಾಗುತ್ತೆ. ಸರಿ ಇದೆ, ಆಗ್ಬೋದಾ?
ಹೌದು.
ಮಾಡಿ. ಅವಶ್ಯಕತೆ ಬಂದರೆ ಇನ್ಯಾವ ಥರದ ಹೋರಾಟ.